ಇವತ್ತು ಉಡುಪಿ ಜಿಲ್ಲಾ ಆಡಳಿತ ಮತ್ತು ನಾವು ಸ್ಥಳೀಯ ಎಲ್ಲ ನಮ್ಮ ಶಾಸಕರಾಗಿರಲಿ, ವಿಧಾನ ಪರಿಷತ್ ಸದಸ್ಯರಾಗಲಿ, ನಮ್ಮ KDP ಸದಸ್ಯರಾಗಿರಲಿ, ಎಲ್ಲರನ್ನೂ ಸೇರಿಕೊಂಡು ಇವತ್ತು ಇಡೀ ಜಿಲ್ಲೆಗೆ ಸರ್ಕಾರದ ವತಿಯಿಂದ ಬಂದಂಥ ಯೋಜನೆಗಳಾಗಿರ್ಬೋದು, ಸರ್ಕಾರಿ ಕೆಲಸಗಳಾಗಿರ್ಬೋದು, ಕುಲಂಕುಷವಾಗಿ ತ್ರೈಮಾಸಿಕ KDP ಮೀಟಿಂಗ್ನಲ್ಲಿ ಚರ್ಚೆಯನ್ನು ಮಾಡಿದರು. ಅಧಿಕಾರಿಗಳು ತಮ್ಮ ತಮ್ಮ ಜವಾಬ್ದಾರಿಯನ್ನು, ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ತಿಳಿದುಕೊಂಡು ಏನೆಲ್ಲ ಕೆಲಸಗಳನ್ನು ಮತ್ತು ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಏನೇನು ಮಾಡಿದ್ದಾರೆ, ಟೈಮ್ ಲಿಮಿಟ್ ಒಳಗಡೆ ಮಾಡಿದಾರಾ ಅಥವಾ ಟೈಮ್ ಮೀರಿದೆಯಾ, ಅಥವಾ ಅವ್ರಿಗೆ ಕೊಟ್ಟಂಥ ಜವಾಬ್ದಾರಿಯಲ್ಲಿ ಅವರೆಷ್ಟು ಇಂಟ್ರೆಸ್ಟ್ ತೊಗೊಂಡಿದ್ದಾರೆ ಅನ್ನೋದಕ್ಕೆ ಎಲ್ಲ ಇಲಾಖೆಗಳು, ಒಂದಲ್ಲ ಎರಡಲ್ಲ, ಇಡೀ 32 ಇಲಾಖೆಯ ಬಗ್ಗೆ ಕುಲಂಕುಷವಾಗಿ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಕಂದಾಯ ಇರ್ಬೋದು, RDPR ಇರ್ಬೋದು, ವಾಟರ್ ರಿಸೋರ್ಸ್ ಇರ್ಬೋದು, minor irrigation, major irrigation, health, education, ಪ್ರತಿಯೊಂದು ಇಲಾಖೆಯ ಬಗ್ಗೆ ಇವತ್ತು ಕೃಷಿ ಇರಬಹುದು, ಮೀನುಗಾರಿಕೆ ಇರ್ಬೋದು, ಬಂದರು ಇರಬಹುದು, ಪ್ರತಿಯೊಂದು ಇಲಾಖೆ ಪರವಾಗಿ ನಾವು ಇವತ್ತು ಚರ್ಚೆಯನ್ನು ಮಾಡಿದ್ವಿ. ಸುಮಾರು ಶಾಸಕರು ಸುಮಾರು ಅವರಿಗೆ ಸಂಬಂಧಪಟ್ಟಂಥ ಕ್ಷೇತ್ರದ ಅಭಿವೃದ್ಧಿಯ ವಿಚಾರವಾಗಿರ್ಬೋದು, ಪ್ರೋಟೋಕಾಲ್ ವಿಚಾರ ಆಗಿರ್ಬೋದು, ಅವನ್ನೆಲ್ಲ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಕೆಲವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳಾಗಿತ್ತು, ಅದನ್ನು ಕೂಡ ಆದಷ್ಟು ಬೇಗ ಶೀಘ್ರದಲ್ಲೇ ಬಗೆಹರಿಸಬೇಕು ಅಂತ ಹೇಳಿದ್ದೀವಿ. ಸ್ಪೆಷಲಿ ರಾಜ್ಯ ಸರ್ಕಾರ ಏನು ಮಳೆಯಿಂದ ಹಾನಿಗೆ ಒಳಪಟ್ಟಂಥ ಅತಿವೃಷ್ಟಿಯಿಂದ ಏನು ಬೆಳೆ ಪರಿಹಾರ ನಿಧಿ ಆಗಿರ್ಬೋದು ಅಥವಾ ಅತಿವೃಷ್ಟಿಯಲ್ಲಿ ರೈತರಿಗೆ ಹಾನಿಯಾಗಿದ್ದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಇಡೀ ರಾಜ್ಯಕ್ಕೆ ಸುಮಾರು 8,000 ಕೋಟಿಯ ನಿಧಿಯನ್ನು ಬರೀ ರೈತರಿಗೆ ಕೊಡಲಿಕ್ಕೆ ಇದನ್ನು ಮಾಡಿದೆ. ಸೊ ಅದರ ಬಗ್ಗೆ ಕೂಡ ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ರೈತರಿಗೆ ಅನಾನುಕೂಲ ಆಗಿದೆ, ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಏನು ತೊಂದರೆ ಆಗಿದೆ, ರೈತರ ಸಂಕಷ್ಟದಲ್ಲಿದ್ದಾರೆ, ಶೀಘ್ರದಲ್ಲಿ ಅವರಿಗೆ ಪರಿಹಾರವನ್ನು, ಬೆಳೆ ಪರಿಹಾರ ಕೊಡಬೇಕು ಅಂತ ಹೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಅದರ ಜೊತೆಯಲ್ಲಿ ಅತ್ಯಂತ ಮಹತ್ವದ ನಿರ್ಧಾರ ರಾಜ್ಯ ಸರ್ಕಾರದ್ದು ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಕ್ಕೆ ಸಂಬಂಧಪಡುತ್ತೆ, ಬಟ್ ಅದರ ಲಾಭ ಉಡುಪಿಗೆ ಜಾಸ್ತಿ ಆಗುತ್ತೆ. ಅದು ಏನು ಅಂತಂತಂದರೆ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಜಾಯಿಂಟ್ ಆಗಿ, ಫಾರೆಸ್ಟ್ ಆ್ಯಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿ ಜಾಯಿಂಟ್ ಆಗಿ ಒಂದು ಸರ್ವೆಯನ್ನು ಇಡೀ ರಾಜ್ಯದಲ್ಲಿ ಮಾಡಲಿಕ್ಕೆ ಹೊರಟಿದೆ. ಆ ಸರ್ವೆಯಿಂದ ಈಗ ನಮಗೆ ಸುಮಾರು ಜಾಗಗಳಲ್ಲಿ deemed forest, reserve forest, social forest ಅಂತ ಭಾಳಷ್ಟು ನಮಗೆ ಅನಾನುಕೂಲಗಳು ಆಗ್ತಾ ಇರ್ತವೆ. ಯಾವ ಪರ್ಮಿಷನ್ಗಳು ಕೂಡ ಸಿಗೋದಿಲ್ಲ, ಸಾರ್ವಜನಿಕರಿಗೆ ತುಂಬ ತೊಂದರೆಗಳಾಗ್ತವೆ. ಸೊ ಈಗ ಕಂದಾಯ ಇಲಾಖೆ, RDPR, survey department plus forest department 4 ಇಲಾಖೆಗಳು ಕೂಡಿ ಈ ಒಂದು ಸರ್ವೆಯನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಡಿಸಿಷನ್ಗಳನ್ನ ತಗೊಳ್ಳೋಕ್ಕೆ, ಇದು ನಮ್ಮ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಮ್ಮ ಡೀಮ್ಡ್ ಫಾರೆಸ್ಟ್ ಅಲ್ಲ, ಅಥವಾ ಮುಂದೆ ಇದು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಜಾಗ ಇದ್ದರೆ ಅದನ್ನು ಡೀಮ್ಡ್ ಫಾರೆಸ್ಟ್ ಆಗಲಿ ಅಥವಾ ಅರಣ್ಯ ಇಲಾಖೆಯಿಂದ ಅದನ್ನೇನಾದರೂ ಒಂದು ಇದನ್ನು ಮಾಡಿ ಬಿಟ್ಕೊಡೋದಾಗಲಿ. ಸೊ ಈ ಜಂಟಿ ಸರ್ವೆಯಿಂದ ಉಡುಪಿ ಜಿಲ್ಲೆಗೆ ಮಾತ್ರ ಭಾಳಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ತಮ್ಮ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಏನೇನೆಲ್ಲ ಕೆಲಸಗಳಾಗಬೇಕಾಗಿತ್ತು, ಏನು ಹೆರಿಗೆ ಪ್ರಮಾಣ ನಾವು ಹೋದ ವರ್ಷಕ್ಕೆ ಸಂಬಂಧಪಟ್ಟಾಗೆ ಅದರ ಹಿಂದಿನ ವರ್ಷಕ್ಕೆ ಸಂಬಂಧಪಟ್ಟಾಗೆ ನಾವು ವಿಚಾರ ಮಾಡಿದ್ರೆ ಹೆರಿಗೆ ಪ್ರಮಾಣ ಬಹಳಷ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ PHCನಲ್ಲಿ, CHCನಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಕಡಿಮೆ ಆಗಿತ್ತು. ಇದು ಬಡವರಿಗೆ ಅನುಕೂಲ ಆಗುವಂಥ ಈ ಒಂದು ಕೆಲಸ ಯಾಕೆ ಪ್ರೈವೇಟೈಸೇಷನ್ಗೆ ಸಪೋರ್ಟ್ ಮಾಡಲಿಕ್ಕೆ ಆಗ್ತಾ ಇದೆ ಅಂತ ನಾವೆಲ್ಲ ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಕೆಲವು ನ್ಯೂನತೆಗಳು ನಮಗೆ ಕಂಡು ಬಂದವು. ಅದನ್ನು ಕೂಡ ಸರಿ ಮಾಡಲಿಕ್ಕೆ ನಾವು ಆದೇಶವನ್ನು ಕೊಟ್ಟಿದ್ದೀವಿ. ಜೊತೆಯಲ್ಲಿ ಏನು ನಾವು ಜಿಲ್ಲೆಯಲ್ಲಿ ಈಗಾಗಲೇ ಆನ್ ಗೋಯಿಂಗ್ ವರ್ಕ್ಗಳು ಏನೇನಿದಾವೆ ಅವನ್ನ ಆದಷ್ಟು ಶೀಘ್ರದಲ್ಲಿನೇ ಟೈಮ್ ಲಿಮಿಟ್ನಲ್ಲಿ, ಟೈಮ್ ಏನು ನಾವು ಟೈಮ್ ಬಾಂಡ್ ಕೊಟ್ಟಿರ್ತೀವಿ ಅದ್ರ ಒಳಗಡೆ ಮುಗಿಸ್ಬೇಕು ಅಂತ ಕೂಡ ನಾವು ಹೇಳಿದ್ದೇವೆ. ಮತ್ತು ಜೊತೆಯಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ತಹಸೀಲ್ದಾರ್ ಕಚೇರಿ ಆಗಿರ್ಬೋದು, ತಾಲೂಕ್ ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ನಮ್ಮ DC ಅವರ ಕಚೇರಿ ಆಗಿರ್ಬೋದು, ನಾಡ ಕಚೇರಿಗಳಾಗಿರ್ಬೋದು, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಯಾವ ರೀತಿ ನಾವು ಪರಿಸರ ಸ್ನೇಹಿ ಅಂತ ಹೇಳ್ತೀವಲ್ಲ ಅದೇ ರೀತಿ ಪಬ್ಲಿಕ್ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ನಲ್ಲಿ ಕೆಲಸ ಮಾಡಬೇಕು. ಜನರಿಗೆ ತ್ವರಿತಗತಿಯಲ್ಲಿ ತಾವು ಕೆಲಸವನ್ನು ಮಾಡಿ ಸ್ಪಂದನೆ ನೀಡಬೇಕು ಅಂತ ಕೂಡ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಸುಮಾರು ವಿಚಾರದ ಬಗ್ಗೆ ಕೂಲಂಕುಷವಾಗಿ ನಾವು ಇವತ್ತು ಬೆಳಕನ್ನು ಚೆಲ್ಲಿದ್ದೇವೆ. ಅದರಲ್ಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಏನು ಹಾಸ್ಟೆಲ್ಗಳು ಬರ್ತವೆ, ಸೊ ಹಾಸ್ಟೆಲ್ಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಈ ವರ್ಷ ಅವಕಾಶ ಸಿಕ್ಕಿದೆ, ಎಷ್ಟು ಅಡ್ಮಿಷನ್ ಆಗಿದೆ, ತಾಲೂಕಾ ಮಟ್ಟದಲ್ಲಿ ಎಷ್ಟು, ಜಿಲ್ಲಾ ಮಟ್ಟದಲ್ಲಿ ಎಷ್ಟು, ಮತ್ತು ಅವರ ಫುಡ್ ಮೆನ್ಯೂ ಯಾವ ರೀತಿ ತಯಾರು ಮಾಡ್ತೀರಾ, ಕ್ಲೀನ್ಲಿನೆಸ್ ಎಷ್ಟಿದೆ, ಡಿಸಿಪ್ಲಿನ್ ಯಾವ ರೀತಿ ಇದೆ, ರೆಗ್ಯುಲರ್ ಆಗಿ ಪ್ರತಿ ತಿಂಗಳು ಅವರ ಆರೋಗ್ಯ ತಪಾಸಣೆ ಆಗುತ್ತಾ ಇಲ್ಲ, ಸುಮಾರು ವಿಚಾರಗಳು. ಅದರ ಜೊತೆಯಲ್ಲಿ ಪೊಲೀಸ್ ಇಲಾಖೆ ಏನು ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಇದೆ, ಏನಾದರೂ ತೊಂದರೆ ಆಗಿದೆಯಾ, ಸಾರ್ವಜನಿಕರಿಗೆ ಏನಾದರೂ ಅದರಿಂದ ಏನಾದರೂ ತೊಂದರೆ ಆಗಿದೆಯಾ, ಸೊ ಸುಮಾರು ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡಿ ಏನೇನು ಡೈರೆಕ್ಷನ್ಗಳನ್ನ ಕೊಡಬೇಕಾಗಿತ್ತು ಕೊಟ್ಟು, ಶಾಸಕರ ಕ್ವಾರೀಸ್ಗಳಿಗೂ ಕೂಡ ಅವರ ಒಂದು ಪ್ರಶ್ನೆಗಳಿಗೆ ಉತ್ತರ ಆಗಿರ್ಬೋದು, ಅವರ ಒಂದು ಕೆಲಸಗಳಿಗೆ ಸ್ಪಂದನೆ ನೀಡುವಂಥ ಕೆಲಸವನ್ನು ನಾವು ಇವತ್ತು ಮಾಡಿದ್ವಿ. ಎಸ್
ಮೇಡಮ್, ನೀವು ಜನರಲ್ ಆಗಿ ಹೇಳಿದ್ರಿ ನಮ್ಮ
ನೋಡಿ, ಈಗ ನಿನ್ನೆವರೆಗೂ ಕೂಡ ಮಳೆ ಆಗಿದೆ. ಇದು ನಿರಂತರವಾಗಿ ಸರ್ವೆ ಮಾಡ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಆಗಿ ಇಷ್ಟೇ ಆಗಿದೆ ಅಷ್ಟೇ ಆಗಿದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಹೋದ ಬಾರಿನ ಕಂಪೇರ್ ಮಾಡಿದ್ರೆ ಹೋದ ಬಾರಿ ನಮಗೆ 2000 ಹೆಕ್ಟೇರ್ಕಿನ್ನ ಜಾಸ್ತಿ ನಮಗೆ ಜಮೀನಿನಲ್ಲಿ ನಮಗೆ ತೊಂದರೆ ಆಗಿತ್ತು. ಬಟ್ ಈ ಸಾರಿ ಇಲ್ಲಿಯವರೆಗೆ 600 ಹೆಕ್ಟೇರ್ ಅಂತ ನಮ್ಮ ಅಧಿಕಾರಿಗಳು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ನಾವು ಅವ್ರನ್ನ ಕೇಳಿದ್ದೇನು ಅಂತಂದರೆ, ಹೋದ ಬಾರಿ ಈ ಬಾರಿ ಜಾಸ್ತಿ ಮಳೆ ಆದರೂ ಬರೀ 600 ಹೆಕ್ಟೇರ್ ಆಗಿದೆ, ತೊಂದರೆ ಆಗಿದೆ. ಹೋದ ಬಾರಿ ಇದಕ್ಕಿಂತ ಕಡಿಮೆ ಮಳೆ ಆಗಿ 2300 ಸಮಥಿಂಗ್ ಹೆಕ್ಟೇರ್, ಅಂದರೆ ಕರೆಕ್ಟಾಗಿ ಪರ್ಟಿಕ್ಯುಲರ್ ಅಂಕಿ ಹೇಳಲ್ಲ, ಬಟ್ 2300 ಹೆಕ್ಟೇರ್ ಬೆಳೆ ನಾಶ ಆಗಿತ್ತು ಅಂತ ಹೇಳ್ತಿದ್ರೆ ಅದು ಹೇಗೆ ಸಾಧ್ಯ ಅಂತಂದಾಗ, ನಿನ್ನೆಯವರೆಗೆ ಮಳೆ ಆಗ್ತಾ ಇದೆ. ಕೆಲವೊಂದು ನಾರ್ಮ್ಸ್ ಏನು ರಾಜ್ಯ ಸರ್ಕಾರದವ್ರು ಕೊಟ್ಟಿದ್ದಾರೆ ಅವನ್ನೆಲ್ಲ ನಾವು ನೋಡಿದಾಗ 600 ಅಷ್ಟೇ, 600 ಹೆಕ್ಟೇರ್ ಅಷ್ಟೇ ತೊಂದರೆ ಆಗಿದೆ ಮೇಡಮ್ ಅಂತ ನಮಗೆ ಉತ್ತರ ಬಂತು. ಬಟ್ ನಾವು ಕೂಲಂಕುಷವಾಗಿ ನಾವು DC COಗೂ ಹೇಳಿದ್ದೀವಿ, ಸ್ಪಾಟ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ನಮಗೆ ರಿಪೋರ್ಟ್ನ ಒಪ್ಪಿಸಿ ಅಂತ ಹೇಳಿದ್ದೀವಿ.
ಮೇಡಮ್, ಈ ಜಿಲ್ಲಾಸ್ಪತ್ರೆ 4 ವರ್ಷ ಆಯ್ತು, ಇನ್ನೂ ಕಾಮಗಾರಿ ಪೂರ್ಣ ಆಗ್ತಿಲ್ಲ. ಅದೇ ಪಂಚವಾರ್ಷಿಕ ಯೋಜನೆ ಅಂತ ಜನ ಕೇಳ್ತಿದ್ದಾರೆ. ನಿಮಗೆ ಏನಾದ್ರು ಅನುದಾನ ಕೊಡುವಂತ ಅನುದಾನ ಕೊರತೆ ಅಂತ ಹೇಳ್ತಾರೆ.
ಇಲ್ಲ, ಅನುದಾನ ಕೊರತೆ ಅಂತೂ ಏನಿಲ್ಲ. ನಾನು ಮುಂದಿನ ಸಾರಿ ಬಂದಾಗ ನಾನು ಈಗಾಗಲೇ DHO ಅವ್ರಿಗೆ ಹೇಳಿದ್ದೀನಿ, ಆಸ್ಪತ್ರೆಯಲ್ಲೇ ಮೀಟಿಂಗ್ ಮಾಡೋಣ ಅಂತ ನಾನು ಹೇಳಿದ್ದೀನಿ. ಮತ್ತು ಇದ್ರ ಬಗ್ಗೆ ನನಗೂ ಕಾಳಜಿ ಇದೆ, ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಕಾಳಜಿ ಇದೆ. ನೀವು ಹೇಳಿದ ಹಾಗೆ ಒಪ್ಕೊಳ್ತೀನಿ, 4 ವರ್ಷ ಆಗಿದೆ, it's a big period. But ಮುಂದಿನ ಬಾರಿ ಬಂದಾಗ ನಾವು ಆಸ್ಪತ್ರೆಯಲ್ಲೇ ಕೂತ್ಕೊಂಡು ಮೀಟಿಂಗ್ ಮಾಡಿ ಏನು ಮಾಡಬೇಕನ್ನೋದನ್ನ ನಾವು ಸರಿ ಮಾಡ್ತೀವಿ.
ಈಗ ನಮ್ಮಲ್ಲಿ ಭತ್ತ ಖರೀದಿ ಕೇಂದ್ರ ತೆಗೆದಿದ್ದಾರೆ, ಆದ್ರೆ ನಮ್ಗೆ ಇಲ್ಲಿದ್ದ ರೈತರು ಯಾರು ಭತ್ತ ಖರೀದಿ ಕೇಂದ್ರದಲ್ಲಿ ನೋಂದಣಿ ಮಾಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ಒಂದು ತಾಂತ್ರಿಕ ಸಮಸ್ಯೆ ಏನಾದ್ರು ನಿಮಗೆ ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ಯಾ ಅಥವಾ ಹೇಗೆ ಇದರಿಂದ ಪ್ರಸ್ತಾವನೆ ಏನಾದ್ರು ಹೋಗಿದ್ಯಾ?
ನೋಡಿ, ಖಂಡಿತವಾಗ್ಲೂ ನನಗೆ ಗಮನಕ್ಕೆ ಈ ವಿಚಾರ ಇಲ್ಲ, ನಾನು ತಿಳ್ಕೊಂಡು ಮಾತಾಡ್ತೀನಿ. ಯಾಕೆಂದರೆ ಪಾಪ ತಮ್ಮ ಕಾಳಜಿ ನನಗೆ ಅರ್ಥ ಆಗುತ್ತೆ.
ಯಾಕಂದ್ರೆ ಅಲ್ಲ, ಈಗ ಕಟಾವು ಶುರುವಾಗ್ತದೆ. ಈಗ ಕಳೆದ ವರ್ಷನೂ ಹೀಗೆ ಆಯ್ತು. ಮತ್ತೆ ಇನ್ನು ಬೇರೆ ಜಿಲ್ಲೆಗೆ ಹೋಲ್ಸ್ಕೊಂಡ್ರೆ ನಮ್ಮಲ್ಲಿ ಬೇಗ ಕಟಾವು ಆಗೋದು. ಮತ್ತೆ ಕಟಾವು ಆದ ನಂತರ ನೋಂದಣಿ ಕೊಟ್ರೆ ಅದು ಕೆಲಸಕ್ಕೆ ಬರಲ್ಲ, ಬೆಂಬಲ ಬೆಲೆ.
ನಾನು ಅಗ್ರಿಕಲ್ಚರ್ JD DD ಅವ್ರನ್ನ ಕರೆದು ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ನಾವು DC ಅವರೆಲ್ಲ ಕೂತ್ಕೊಂಡು ಮಾತನಾಡ್ತೀವಿ. ಆ ರೀತಿ ಏನಾದರೂ ತಾಂತ್ರಿಕ ಸಮಸ್ಯೆ ಇದ್ದರೆ ಅದನ್ನ ಅತ್ಯಂತ ಬೇಗದಲ್ಲಿ ಶೀಘ್ರದಲ್ಲಿ ಅದನ್ನು ಪರಿಹಾರ ಮಾಡಲಿಕ್ಕೆ ನಾನು ಕ್ರಮ ತಗೊಳ್ಳಿಕ್ಕೆ ಹೇಳ್ತೀನಿ.
ಅಲ್ಲ, ಮತ್ತೆ ಕುಚ್ಚಲಕ್ಕಿಯನ್ನ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡೋ ಬಗ್ಗೆ ಆರ್ಡರ್ ಆಗಿಲ್ಲ ಅಂತ ಹೇಳ್ತಾರೆ.
ಅದು ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಕುಚ್ಚಲಕ್ಕಿಗೇನು ಕನ್ಸಿಡರ್ ಮಾಡಿ ಅಂತ.
ಸೊ ಮಾಡಿ ಅಂತ ಪತ್ರ ಬರೆದಿದ್ರು ಜಿಲ್ಲಾಡಳಿತದಿಂದ.
ರಿಕ್ವೆಸ್ಟ್ ಮಾಡಿದ್ದೀವಿ. ಹೌದು.
ಅಂದ್ರೆ ಇಲ್ಲಿ MO4 ಜಾಸ್ತಿ ಬೆಳೆಯೋದು ಮೇಡಮ್, ಅದನ್ನೇ ಬೇಕಿರೋದು. ಅದಕ್ಕೆ ಅವಕಾಶ ಇಲ್ಲ ಅಂದ್ರೆ ಅದು ಭಾರಿ ಕಷ್ಟ ಆಗ್ತದೆ. ಇಲ್ಲಾಂದ್ರೆ ಅವರು ಖಾಸಗಿ ಮಿಲ್ಲಿಗೆ ಕೊಡ್ತಾರೆ ಆಸ್ ಯೂಶುವಲ್ ಪ್ರತಿ ವರ್ಷ ಕೊಡುವ ಹಾಗೆ.
ಇಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದಾರೆ, ನಾನು ನೋಡ್ತೀನಿ ಅದನ್ನು.
ಮೇಡಮ್, ಈಗ ನಾವು ಉಡುಪಿನ ನಗರಕ್ಕೆ ಸಿಕ್ಕಾಪಟ್ಟೆ ಯಾತ್ರಿಕರು ಬರ್ತಾ ಇದ್ದಾರೆ, ತುಂಬಾ ಟ್ರಾಫಿಕ್ ಜಾಮ್ ಆಗ್ತಿದೆ. ನಗರಸಭೆ ಬಗ್ಗೆ ಯಾವುದೇ ಗಮನ ಹರಿಸ್ತಿಲ್ಲ. ಈಗ ಪೊಲೀಸ್ SP ಅವರು ಪತ್ರ ಬರೆದು 10 ತಿಂಗಳಾದ್ರೂ ಅವರು ಸಿಗ್ನಲ್ ಲೈಟ್ಗಳನ್ನು ಹಾಕ್ಲಿಲ್ಲ. ಈ ಬಗ್ಗೆ ತಮ್ಮ ಗಮನಕ್ಕಿದೆಯಾ?
ಏನಾದರೂ
ನೋಡಿ, ನಿಮಗೂ ಗೊತ್ತು ನಮಗೂ ಗೊತ್ತು, ಉಡುಪಿ ಪ್ರವಾಸಿಗರ ಒಂದು ಅತ್ಯಂತ ಪ್ರೀತಿಯ ಒಂದು ಇದಾಗಿದೆ ಅಂತ ಹೇಳಿ ತಮಗೂ ಗೊತ್ತು. ಸೊ ತಾವೀಗ ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ. ನಗರಸಭೆಯವ್ರನ್ನ ಮಾತಾಡಿಸ್ತೀನಿ, ಇವತ್ತನೇ ಮಾತಾಡಿಸ್ತೀನಿ. ಸಿಗ್ನಲ್ ಲೈಟ್ ಆಗಿರಲಿ ಮತ್ತು ಇನ್ನೊಂದು ಏನು ನಗರಸಭೆಯಿಂದ ಇನ್ನೊಂದು ಏನಾದರೂ ಕೂಡ ಕೆಲಸ ಆಗಬೇಕಾಗಿದ್ರು ಕೂಡ ನಾನು ಕರೆದು ಮಾತಾಡ್ತೀನಿ.
ಕರಾವಳಿ ಮತ್ತೆ ಪಶ್ಚಿಮ ಘಟ್ಟದಲ್ಲಿ ಪರಿಸರ ಸುರಕ್ಷಿತ ಪ್ರದೇಶ ಮತ್ತು ಅಲ್ಲಿಯ ಜನಜೀವನಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ, ಕೇಶವರ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರ ಆಗಿದೆ. ಇಡೀ ಒಂದು ತಾಂತ್ರಿಕ ಸಮಿತಿ ಮಾಡಬೇಕಂತ ಆಗಿದೆ. ಅದರದ್ದೇನಾದರೂ ಇದಾಗಿದೆ?
ಏನು ಹೇಳಿ ಹೇಳಿ ಇನ್ನೊಮ್ಮೆ.
ಕರಾವಳಿ ಮತ್ತೆ ಪಶ್ಚಿಮ
ನಿರ್ವಹಣೆಗೆ ಹಣ ಬರ್ತಾ ಇಲ್ಲ, ಅವರ ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನು ಹೇಗೆ ಸಮಸ್ಯೆ ಬಗೆಹರಿಸ್ತೀವಿ?
ನೋಡಿ, ಇದು ಅತ್ಯಂತ ಸೂಕ್ಷ್ಮವಾದಂಥ ಪ್ರಶ್ನೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ 3.5 ಕೋಟಿ ಬಿಲ್ ಬಾಕಿ ಇದೆ ಅಂತಂದರೆ, ಈ ಕಡೆ ಹೆಸ್ಕಾಮ್ನು ಕೂಡ ಸರ್ಕಾರದ ಒಂದು ಇಲಾಖೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕೂಡ ಭಾಳಷ್ಟು ಸೂಕ್ಷ್ಮ ರೀತಿಯಿಂದ ನಾವು ಇವತ್ತು ನೋಡಬೇಕಾಗತ್ತೆ. ಸೊ ಎರಡನ್ನೂ ಸೇರಿಸಿ ಒಂದು ಆರೋಗ್ಯ ಇಲಾಖೆ ಆಗಿರ್ಬೋದು, ಸಾರಿ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಆಗಿರ್ಬೋದು ಮತ್ತು ಹೆಸ್ಕಾಮ್ ಆಗಿರ್ಬೋದು, ಇಬ್ಬರು ಮಂತ್ರಿಗಳ ಆಸಕ್ತಿಯನ್ನು ತೆಗೆದುಕೊಂಡು ನಾವು ಇಂಟರ್ವ್ಯೂನ್ ಆಗಿ ಇದ್ರ ಬಗ್ಗೆ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಡ್ಲಿಕ್ಕೆ ನಾವು ಖಂಡಿತವಾಗ್ಲೂ ಇದನ್ನು ಮಾಡ್ತೀನಿ. ವೆರಿ ವೆರಿ ಸೆನ್ಸಿಟಿವ್ ಪಾಯಿಂಟ್ ತಾವು ಕೇಳಿದ್ರಿ, thank you.
ಸಿಬ್ಬಂದಿಗಳೇ ಇಲ್ಲ ಮೇಡಮ್.
ಗೊತ್ತು ನನಗೆ,
70 ಬೆಡ್ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ಸ್ ಇಲ್ಲ, ಸಿಬ್ಬಂದಿ ಇಲ್ಲ.
ಅಲ್ಲ, ಬಾಕಿ ಕೆಲವು ವರ್ಷದಿಂದ ಇದೆ ಮೇಡಮ್, ಅದು ಹೊಸದಾಗಿ ಇದಾಗಿದ್ದಲ್ಲ ಅದು ಒಂದು.
BRS ಇರುವಾಗ 1.5 ಕೋಟಿ ಬಾಕಿ ಇದೆ, ಹಾಗೆ.
ನಾವು ಪದೇ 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 ನಾವು ಅದನ್ನೇ ಕೇಳ್ತಾ ಇರೋದು. ಅದಕ್ಕೋಸ್ಕರನೇ ಈ ಬಾರಿ ಸರ್ಕಾರ ಏನು ನಿರ್ಣಯ ತಗೊಂಡಿದೆ ಅಂತ ತಮಗೆ ಗೊತ್ತಿದೆ. ಯಾರು MBBS ಮಾಡ್ತಾರೋ ಅವರು ಒಂದು ವರ್ಷ ಅಲ್ಲ 2 ವರ್ಷಕ್ಕೆ ಅವರು ಆಸ್ಪತ್ರೆಗಳಲ್ಲಿ ಸರ್ಕಾರಿ PHC ಇರ್ಬೋದು, CHC ಇರ್ಬೋದು, ತಾಯಿ ಮಕ್ಕಳ ಆಸ್ಪತ್ರೆ ಇರ್ಬೋದು ಅಥವಾ ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಅಲ್ಲಿ ಕೆಲಸ ಮಾಡಿದ್ರೇ ಅವ್ರಿಗೆ ಮುಂದೆ ಕಲೀಲಿಕ್ಕೆ ಅನುಕೂಲ ಅನ್ನೋದನ್ನ ಈಗಾಗಲೇ ಮ್ಯಾಂಡೇಟ್ರಿ ಮಾಡಿದ್ದಾರೆ. ತಮಗೂ ಎಲ್ಲ ಗೊತ್ತು. ಯಾಕಂದರೆ ನಮ್ಗೆ ಬಹಳ ಕೊರತೆ. ಸುಮ್ಮನೆ ಇರ್ತೀರಾ? ಪ್ರೆಸ್ ಮೀಟ್ ಆಗ್ತಾ ಇದೆ ಇಲ್ಲಿ. ಈ ರೀತಿ ಸರ್ವಿಸ್ ಓರಿಯೆಂಟೆಡ್ ಆಗಲಿ, ಬರೀ ಕಮರ್ಷಿಯಲ್ ಆಗೋದು ಬೇಡ. ನಮ್ಮ ಸ್ಟೂಡೆಂಟ್ಗಳು, ನಮ್ಮ ಮಕ್ಕಳು MBBS doctor ಯಾವುದೇ ಇಲಾಖೆಯಲ್ಲಿ ಕಲಿತರೂ ಕೂಡ ಇದಾಗೋದು ಬೇಡ, ಕಮರ್ಷಿಯಲ್ ಆಗೋದು ಬೇಡ. ಸೋಷಿಯಲ್ ಒಂದು ಕೇರ್ನ ಇಟ್ಕೊಂಡು ಅವರು ಕೆಲಸ ಮಾಡಲಿ ಅನ್ನೋದಕ್ಕೇ ಸರ್ಕಾರ ಮ್ಯಾಂಡೇಟ್ರಿ ಮಾಡ್ತಾ ಇದ್ದಾರೆ. ಸೊ ರೂರಲ್ದಲ್ಲೂ ಕೂಡ 1 ವರ್ಷ ಅವ್ರು ಸರ್ವಿಸ್ ಮಾಡಬೇಕು, 2 ವರ್ಷ ಅಂತ ಈಗ ಪ್ರಸ್ತಾವನೆ ಇದೆ ಸರ್ಕಾರದ ಎದುರುಗಡೆ. ಸೊ ಎಲ್ಲ ಕಡೆ ಕೂಡ ನಾವು ಮಾಡಲಿಕ್ಕೆ, ಫಿಲ್ ಮಾಡಲಿಕ್ಕೆ ನಾವು ಪ್ರಯತ್ನ ಅಲ್ಲ, ನಾನು ಕಾರ್ಯಸನ್ನದ್ಧ ಆಗ್ತೀನಿ ಅಂತ ಹೇಳಿ.
ಮೇಡಮ್, ಲಾಸ್ಟ್ ಮೀಟ್ KDP ಅಲ್ಲಿ ಇದ್ರದ್ದು ಎಲೆಕ್ಟ್ರಿಕಲ್ ಬಸ್ ಬರ್ತದೆ ಅಂತ ಮೇಡಮ್, ಇಲ್ಲಿ ಮತ್ತು ಎರಡು ಜಿಲ್ಲೆ ಒಟ್ಟು ಹೊಸ ಬರ್ತದೆ ಅಂತ ಏನಾದರೂ.
ಉಡುಪಿ ಜಿಲ್ಲೆಯ ಕತೆ ಏನು ಅಂತ ಹೇಳಿ, ಇಲ್ಲಿ ಬಸ್ಸು, ಸರ್ಕಾರದ ಬಸ್ಸು ಶಕ್ತಿ ಯೋಜನೆ ಉಡುಪಿ ಜಿಲ್ಲೆಗೆ ಅನುಕೂಲ ಆಗಲಿ ಅಂತ ನಾನು ಭಾಳ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಆಡಳಿತದವರು ಕೂಡ ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಏನೋ ಒಂದು ಲಾಬಿ ಅಂತ ಇದೆ, ತಮಗೂ ಎಲ್ಲ ಗೊತ್ತಿದೆ. ಆ ಲಾಬಿ ಬರೀ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡು ಬರ್ತಾರೆ. ನನಗೆ ಅರ್ಥ ಆಗ್ತಾ ಇಲ್ಲ, ಏನೋ ಕೋರ್ಟ್ಗೆ ಹೋಗಿ ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ನಾವು ಸರ್ಕಾರದವ್ರು ಹೊಡೆದಾಡ್ತಾ ಇದ್ರೆ ಜನರಿಗೆ ಅನಾನುಕೂಲ ಮಾಡಲಿಕ್ಕೆ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡು ಬರ್ತಾರೆ ಅಂತಂದ್ರೆ ಇದು ಯಾವ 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 ಮಟ್ಟದಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂತ. ಮಹಿಳೆಯರಿಗೆ, ಹಿಂದುಳಿದವ್ರಿಗೆ, BPL ಹೋಲ್ಡ್ರಿಗೆ, ಮಹಿಳೆಯರನ್ನ ಒಂದು ಉದ್ಯಮಶೀಲಿಗೆ ಅವ್ರನ್ನ ನಾವು ಅನುಕೂಲ ಮಾಡಲಿಕ್ಕೆ, ಅವ್ರಿಗೆ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಶಕ್ತಿ ಯೋಜನೆ ತಗೊಂಡು ಬಂದಿದ್ದೀವಿ. ಮುಂಚೆ ಸ್ಯಾಂಕ್ಷನ್ ಆಗಿರೋ ಬಸ್ಗಳನ್ನೇ ಸ್ಟೇ ತಗೊಂಡು ಬಂದಿದ್ದಾರೆ. ನನಗಂತೂ ಅರ್ಥನೇ ಆಗ್ತಾ ಇಲ್ಲ ಯಾಕೆ ಈ ರೀತಿ ಮಾಡ್ತಾರೆ ಅಂತ ಹೇಳಿ.
ಹಾಗೆಲ್ಲ ಅವ್ರು ಹೇಳೋದು KSI ಅಲ್ಲ, ಅದು
ನಾವು ಶಕ್ತಿ ಯೋಜನೆ ಅಲ್ಲಲ್ಲ, ಅವ್ರು ಬಿಡಿ, ಅವರು ಆರೋಪ ಮಾಡ್ತಾರೆ. ಶಕ್ತಿ ಯೋಜನೆಯನ್ನ ನಾವು ನೀವೇ ಹೇಳ್ದ ಹಾಗೆ ಲಾಭಕ್ಕೆ ಶಕ್ತಿ ಯೋಜನೆಯನ್ನ ಮಾಡಿದೀವಾ?
ನಾನು ಜಿಲ್ಲಾ ವ್ಯಾಪ್ತಿ ಕೇಳಿದ್ದು, ಜಿಲ್ಲಾ ವ್ಯಾಪ್ತಿ ಹೇಳಿದ್ದು, ಜಿಲ್ಲಾ ವ್ಯಾಪ್ತಿ ಹೇಳಿದ್ದು.
ನಾನು ಅಲ್ಲಲ್ಲ, ಜಿಲ್ಲಾ ಆಗಲಿ ಗ್ರಾಮೀಣ ಆಗಲಿ ಅದನ್ನ ಯೋಜನೆ ಮಾಡಿದ್ದು ಸ್ತ್ರೀ ಹೆಣ್ಮಕ್ಳಿಗೆ ಸಬಲೀಕರಣ ಮಾಡಲಿಕ್ಕೆ, ಆರ್ಥಿಕ ಸ್ಟ್ರೆಂಥನ್ ಮಾಡಲಿಕ್ಕೆ ನಾವು ಮಾಡಿದ್ದು, ಲಾಭಕ್ಕೋಸ್ಕರ ನಾವು ಮಾಡಲಿಲ್ವಲ್ಲ. ಅವರ ಆರೋಪಕ್ಕೆ ಉತ್ತರ ಕೊಡೋಕ್ಕಾಗತ್ತಾ? ಆಯ್ತಾ?
ಅಲ್ಲ ಮೇಡಮ್, ಏನಾದ್ರು ಒತ್ತಡ ಆಯ್ತಾ ನಿಮ್ಗೆ?
ಹಾಗೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿದ್ದೀನಿ, ಎದುರುಗಡೆ ಕ್ಯಾಮ್ರಾ ಇದ್ದಾವೆ, ಆ ರೀತಿ ಎಲ್ಲ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಪೊಲೀಸ್ ಇಲಾಖೆಯಿಂದ ವೆರಿಫಿಕೇಷನ್ ಮಾಡಿ ಭಾಳಷ್ಟು ಆಸಕ್ತಿ ಉಡುಪಿ ಜನರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಅಂತಂದರೆ ನನಗೆ ಆಶ್ಚರ್ಯ ಆಗುತ್ತೆ. ನಾವು ಬೆಳಗಾವಿನಲ್ಲೂ ಕೊಡ್ತೀವಿ, ಅಲ್ಲಿನೂ ನೋಡಿದ್ದೀವಿ. ಆದರೆ ವಿಶೇಷವಾಗಿ ನಮ್ಮ ಉಡುಪಿ ಜಿಲ್ಲೆಯ ಜನರಿಗೆ ಸಾಹಿತ್ಯದಲ್ಲಾಗಿರ್ಬೋದು, ಯಕ್ಷಗಾನದಲ್ಲಾಗಿರ್ಬೋದು, ಇನ್ನೊಂದು ಕಲಾಕ್ಷೇತ್ರದಲ್ಲಾಗಿರ್ಬೋದು, ಸಂಸ್ಥೆಗಳಿಗೆ ಭಾಳಷ್ಟು ಇಂಟ್ರೆಸ್ಟು. ನನಗೆ ನೂರಾರು ಜನ ಬಂದು ಬೆಂಗಳೂರಿಗೆ ಬಂದು ಅಪ್ಲಿಕೇಶನ್ ಕೊಡ್ತಾರೆ, ನಮಗೆ ರಾಜ್ಯೋತ್ಸವ ಕೊಡಿ ಈ ಸಾರಿ ಅಂತ ಹೇಳಿ.
ಅಷ್ಟೇ ಎಲಿಜಿಬಲ್ ಜನ ಇದ್ದಾರೆ.
ಅಷ್ಟು ಅದಕ್ಕೆ ಬುದ್ಧಿವಂತರ ಜಿಲ್ಲೆ ಅಂತ ಕೂಡ ಹೇಳ್ತಾರೆ.